ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು ಎನ್ನುವ ಸತ್ಯವು ಕೇವಲ ಒಂದು ಘೋಷಣೆಯಲ್ಲ, ಅದು ಇಡೀ ಅಸ್ತಿತ್ವದ ಮೂಲಭೂತ ಆಧ್ಯಾತ್ಮಿಕ ನಿಯಮ, ಜಗತ್ತಿನ ಸೃಷ್ಟಿಯ ಪ್ರಥಮ ಸೂತ್ರ, ಕಾಲದ ಸೀಮೆಯನ್ನು ಮೀರಿ ನಿಲ್ಲುವ ಜೀವನದ ನಿತ್ಯ ತತ್ವ. ಈ ವಿಶ್ವದ ಬಹು ದೊಡ್ಡ ಮಾಯೆಯೆಂದರೆ, ನಾವು ಹೊರಗೆ ಕಾಣುವ ಸಾವಿರಾರು ಸಮಸ್ಯೆಗಳಿಗೆ, ಅವ್ಯವಸ್ಥೆಗಳಿಗೆ ಅಥವಾ ಅಸಮತೋಲನಗಳಿಗೆ ಪರಿಹಾರವು ಎಲ್ಲೋ ದೂರದ ಸರ್ಕಾರದಲ್ಲಿ, ಇನ್ನೊಬ್ಬ ವ್ಯಕ್ತಿಯಲ್ಲಿ ಅಥವಾ ಅದೃಷ್ಟದ ಅನಿರೀಕ್ಷಿತ ತಿರುವಿನಲ್ಲಿ ಇರುತ್ತದೆ ಎಂದು ಭ್ರಮಿಸುವುದು. ಈ ಭ್ರಮೆಯೇ ನಮ್ಮ ಜಡತ್ವದ ಬೇರು, ನಮ್ಮ ಕೈಗಳನ್ನು ಕಟ್ಟಿಹಾಕುವ ಹಗ್ಗ. ಆದರೆ ಈ ಕ್ಷಣದಲ್ಲಿ ನೀನು ಕಣ್ಣು ಮುಚ್ಚಿ ನಿನ್ನ ಅಂತರಾತ್ಮವನ್ನು ಪ್ರಶ್ನಿಸಿದರೆ, ಒಂದು ನಿರಂತರವಾದ, ಮೌನವಾದ ಧ್ವನಿ ಕೇಳಿಸುತ್ತದೆ: ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ಹೊರಗಿನ ಜಗತ್ತು ನಿನ್ನ ಆಂತರಿಕ ಪ್ರಪಂಚದ ಪ್ರತಿಬಿಂಬವಷ್ಟೇ. ನೀನು ಯಾವ ಕಣ್ಣುಗಳಿಂದ ಜಗತ್ತನ್ನು ನೋಡುತ್ತೀಯೋ, ಆ ಕಣ್ಣುಗಳು ಮೊದಲು ನಿನ್ನದೇ ಆಳವಾದ ನಂಬಿಕೆಗಳು, ಭಯಗಳು ಮತ್ತು ಅರಿವಿನಿಂದ ರೂಪುಗೊಂಡಿರುತ್ತವೆ. ಈ ಸಂಪೂರ್ಣ ವಿಶ್ವವೇ ನಿನ್ನದೇ ಮಾನಸಿಕ ಸೃಷ್ಟಿ. ಅಂದರೆ, ಪರಿಸ್ಥಿತಿಗಳನ್ನು ಬದಲಾಯಿಸಲು ನೀನು ಮೊದಲು ನಿನ್ನ ಪ್ರಜ್ಞೆಯ ಸ್ವರೂಪವನ್ನು, ನಿನ್ನೊಳಗಿನ ಕಂಪನವನ್ನು ಮಾರ್ಪಡಿಸಬೇಕು. ನಿನ್ನ ಅಂತರಂಗದಲ್ಲಿ ಕೋಪ, ಅಸಮಾಧಾನ ಮತ್ತು ನಿರ್ಣಾಯಕತೆಯ ಕೊರತೆಯಿದ್ದರೆ, ಹೊರಗಿನ ಪ್ರಪಂಚದಲ್ಲಿ ಶಾಂತಿ, ಯಶಸ್ಸು ಮತ್ತು ಸಮೃದ್ಧಿಯ ಫಲವನ್ನು ನೀನು ಹೇಗೆ ತಾನೇ ನಿರೀಕ್ಷಿಸಲು ಸಾಧ್ಯ? ನೆನಪಿಡು, ಬೀಜವಿಲ್ಲದೆ ಮರ ಬೆಳೆಯುವುದಿಲ್ಲ. ಹಾಗೆಯೇ ಆಂತರಿಕ ಪರಿವರ್ತನೆಯ ಬೀಜವನ್ನು ನಾಟಿ ಮಾಡದೆ ಬಾಹ್ಯ ಜಗತ್ತಿನಲ್ಲಿ ಹಸಿರನ್ನು ಕಾಣಲು ಸಾಧ್ಯವಿಲ್ಲ. ನೀನು ನಿನ್ನ ಮನಸ್ಸನ್ನು ನಿಯಂತ್ರಿಸಲು ಕಲಿತರೆ, ಜಗತ್ತಿನ ಕಷ್ಟಗಳ ಮಧ್ಯೆಯೂ ನಿನ್ನ ಶಾಂತಿಯನ್ನು ಕಾಪಾಡಿಕೊಳ್ಳುವ ಶಕ್ತಿಯು ನಿನ್ನಲ್ಲಿ ಜಾಗೃತವಾಗುತ್ತದೆ. ಯಾವ ವ್ಯಕ್ತಿ ತನ್ನ ಇಡೀ ಜೀವನದಲ್ಲಿ ಒಂದೇ ಒಂದು ಸಣ್ಣ ಗುಣವನ್ನು ಬದಲಾಯಿಸಿಕೊಳ್ಳಲು ಸಿದ್ಧನಿರುವುದಿಲ್ಲವೋ, ಆತ ಇಡೀ ಜಗತ್ತನ್ನೇ ಬದಲಾಯಿಸಬೇಕೆಂದು ಬಯಸುವುದು ಕೇವಲ ಹಾಸ್ಯಾಸ್ಪದ. ನೀನು ಎದುರಿಸುತ್ತಿರುವ ಪ್ರತಿಯೊಂದು ಸವಾಲು, ನೀನು ಹೊರಗಿನಿಂದ ಅಪೇಕ್ಷಿಸುತ್ತಿರುವ ಪ್ರತಿಯೊಂದು ಸಣ್ಣ ಬದಲಾವಣೆ, ನಿನ್ನ ಆಂತರ್ಯದ ಒಂದು ಪ್ರಕ್ಷುಬ್ಧತೆಯ ಸಂಕೇತವಾಗಿರಬಹುದು, ನಿನ್ನೊಳಗಿನ ಒಂದು ಅಜ್ಞಾತ ಶಕ್ತಿಯು ಜಾಗೃತವಾಗಲು ಕಾಯುತ್ತಿರುವ ಕರೆ ಆಗಿರಬಹುದು. ನೀನು ಹೊರಜಗತ್ತನ್ನು ಬೈಯುವುದನ್ನು ನಿಲ್ಲಿಸಿ, ನಿನ್ನೊಳಗೆ ಶಾಂತಿಯ ಸರೋವರವನ್ನು ನಿರ್ಮಿಸಿದರೆ, ಆಗ ಆ ಶಾಂತಿಯ ತರಂಗಗಳು ನಿನ್ನ ಕುಟುಂಬಕ್ಕೆ, ನಿನ್ನ ಸಮುದಾಯಕ್ಕೆ, ನಿನ್ನ ದೇಶಕ್ಕೆ ಪಸರಿಸಲು ಆರಂಭಿಸುತ್ತವೆ. ಇದು ಕೇವಲ ಕನಸಲ್ಲ, ಇದು ಜೀವಂತ ಸತ್ಯ. ನೀನು ಯಾರು ಎಂಬುದನ್ನು ಬದಲಾಯಿಸಿದರೆ, ನಿನ್ನ ಸುತ್ತಲಿನ ಸಂಪೂರ್ಣ ಪರಿಸರವೇ ಮರುರೂಪಗೊಳ್ಳುತ್ತದೆ. ಮೊದಲು ನಿನ್ನ ದೃಷ್ಟಿಯನ್ನು ಬದಲಾಯಿಸು, ನಂತರ ಜಗತ್ತೇ ಬದಲಾದಂತೆ ಕಾಣಿಸುತ್ತದೆ. ನಿನ್ನ ಪ್ರತಿಯೊಂದು ಚಿಕ್ಕ ನಿರ್ಧಾರ, ನಿನ್ನ ಪ್ರತಿಯೊಂದು ಭಾವನೆ, ನಿನ್ನ ಪ್ರತಿಯೊಂದು ಕ್ರಿಯೆಯು ನಿನ್ನ ಸುತ್ತಲಿನ ವಿಶ್ವದ ಜೊತೆ ನಿರಂತರವಾಗಿ ಸಂವಹನ ನಡೆಸುತ್ತಿವೆ.
ಬದಲಾವಣೆಯ ಮಹಾಕಾವ್ಯವು ನಿನ್ನೊಳಗಿನ ಮೌನದಲ್ಲಿ, ನಿನ್ನದೇ ಆತ್ಮದ ಆಳದಲ್ಲಿ ಬರೆಯಲ್ಪಟ್ಟಿದೆ. ನಿನ್ನ ಕೈಯಲ್ಲಿರುವ ಕನ್ನಡಿಯು ಸ್ಪಷ್ಟವಾದಾಗ ಮಾತ್ರ ಹೊರಗಿನ ನೋಟವು ಸ್ವಚ್ಛವಾಗುತ್ತದೆ. ಈ ಮೊದಲ ಹೆಜ್ಜೆಯನ್ನು, ಈ ಆಂತರಿಕ ಜಾಗೃತಿಯನ್ನು ಸ್ವೀಕರಿಸು. ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ನಿನ್ನಿಂದಲೇ ಆರಂಭವಾಗಬೇಕಾದ ಈ ಬದಲಾವಣೆಯು ಕೇವಲ ಒಂದು ಕ್ಷಣದ ಹುಮ್ಮಸ್ಸು ಅಥವಾ ಭಾವೋದ್ವೇಗದ ನಿರ್ಧಾರವಾಗಿರದೆ, ಅದು ಆಳವಾದ, ನಿರಂತರವಾದ ಕರ್ಮಯೋಗದ ಅಭಿವ್ಯಕ್ತಿಯಾಗಬೇಕು. ನಿನ್ನೊಳಗಿನ ಪರಿವರ್ತನೆಯು ಪ್ರಪಂಚಕ್ಕೆ ನೀನು ಕೊಡುವ ಅತ್ಯುತ್ತಮ ಕೊಡುಗೆ, ಜಗತ್ತನ್ನು ಸುಧಾರಿಸುವ ನಿನ್ನ ಅತ್ಯಂತ ದೊಡ್ಡ ಕರ್ತವ್ಯ. ಸಾಮಾನ್ಯವಾಗಿ ನಾವು ಸಮಸ್ಯೆಗಳ ಮೂಲವನ್ನು ಹುಡುಕಲು ಹೊರಟಾಗ ಇತಿಹಾಸದ ಪುಟಗಳನ್ನು ತಿರುವಿಹಾಕುತ್ತೇವೆ, ಸಮಾಜದ ರಚನೆಯನ್ನು ದೂಷಿಸುತ್ತೇವೆ ಅಥವಾ ರಾಜಕೀಯ ವ್ಯವಸ್ಥೆಯನ್ನು ಟೀಕಿಸುತ್ತೇವೆ. ಆದರೆ ನಿನ್ನೊಳಗಿನ ಅಜ್ಞಾನದ ಕತ್ತಲೆಯು ಹೊರಗಿನ ಸಾವಿರಾರು ಹಣತೆಗಳನ್ನು ನಂದಿಸಿಬಿಡುವ ಸಾಮರ್ಥ್ಯ ಹೊಂದಿದೆ ಎಂಬುದನ್ನು ಅರಿಯಬೇಕು. ನಾವು ನಿಜವಾದ ಬದಲಾವಣೆಯನ್ನು ತರಲು ಬಯಸಿದರೆ ನಾವು ನಮ್ಮನ್ನು ಪರಿಶುದ್ಧಗೊಳಿಸಿಕೊಳ್ಳಬೇಕು. ಈ ಶುದ್ಧೀಕರಣವೆಂದರೆ ಕೇವಲ ಹೊರಗಿನ ಸ್ನಾನವಲ್ಲ, ಇದು ನಿನ್ನೊಳಗಿನ ಆಸೆ, ದ್ವೇಷ, ಅಸೂಯೆ ಮತ್ತು ಪ್ರೀತಿಯಿಲ್ಲದ ಮಾತುಗಳ ಕಸವನ್ನು ತೆಗೆದುಹಾಕುವ ಆಧ್ಯಾತ್ಮಿಕ ಪ್ರಕ್ರಿಯೆ. ಕರ್ಮಯೋಗ ಹೇಳುವಂತೆ, ನಿನ್ನ ಕ್ರಿಯೆಯ ಫಲಿತಾಂಶದ ಮೇಲೆ ನಿನಗೆ ಹಕ್ಕಿಲ್ಲ, ಆದರೆ ಕ್ರಿಯೆ ಮಾಡುವ ಆಯ್ಕೆ ನಿನ್ನಲ್ಲಿದೆ. ಈ ಆಯ್ಕೆಯೇ ನಿನ್ನ ನಿಜವಾದ ಶಕ್ತಿ. ನೀನು ಹೇಗೆ ಮಾತನಾಡುತ್ತೀಯ, ಹೇಗೆ ಯೋಚಿಸುತ್ತೀಯ, ಹೇಗೆ ಪ್ರತಿಕ್ರಿಯಿಸುತ್ತೀಯ ಎಂಬ ಈ ಸಣ್ಣ ಆಯ್ಕೆಗಳ ಮೊತ್ತವೇ ನಿನ್ನ ಜೀವನ ಮತ್ತು ಸುತ್ತಲಿನ ಜಗತ್ತನ್ನು ನಿರ್ಮಿಸುತ್ತದೆ. ಸಣ್ಣ ಬದಲಾವಣೆಗಳ ಶಕ್ತಿಯು ಎಷ್ಟಿದೆ ಎಂದರೆ, ಪ್ರತಿದಿನ ಒಂದು ಸಣ್ಣ ಹಳ್ಳಿಯನ್ನು ತೋಡುವುದರಿಂದ ಒಂದು ದಿನ ಮಹಾಕಂದಕ ನಿರ್ಮಾಣವಾಗುತ್ತದೆ. ಹಾಗೆಯೇ ಪ್ರತಿ ಕ್ಷಣ ನಿನ್ನ ಮನಸ್ಸಿನ ಒಂದು ಸಣ್ಣ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಿಂದ ಬದಲಾಯಿಸುವುದು ನಿನ್ನ ಇಡೀ ಜೀವನದ ಮಾರ್ಗವನ್ನೇ ತಿರುಗಿಸುತ್ತದೆ. ನೀನು ಒಂದು ಉತ್ತಮವಾದ ಪುಸ್ತಕವನ್ನು ಓದಲು ಆರಂಭಿಸಿದರೆ ನಿನ್ನ ಬುದ್ಧಿಶಕ್ತಿ ವಿಶಾಲವಾಗುತ್ತದೆ. ನೀನು ಒಂದು ಸಣ್ಣ ದಯೆಯ ಕಾರ್ಯ ಮಾಡಿದರೆ ನಿನ್ನ ಹೃದಯವು ಪ್ರೀತಿಯಿಂದ ವಿಸ್ತರಿಸುತ್ತದೆ. ಈ ಬದಲಾವಣೆಗಳು ಹೊರಗಿನ ಪ್ರಪಂಚದ ಮೇಲೆ ತಕ್ಷಣದ ಪರಿಣಾಮ ಬೀರದಿದ್ದರೂ, ಅವು ನಿನ್ನ ಅಂತರಾತ್ಮದಲ್ಲಿ ಅಚಲವಾದ ಒಂದು ಸ್ಥಿತಿಯನ್ನು ಸೃಷ್ಟಿಸುತ್ತವೆ. ಆ ಸ್ಥಿತಿಯೇ ಬದಲಾವಣೆಯ ನಿಜವಾದ ಕೇಂದ್ರಬಿಂದು. ಕೇವಲ ಮಾತಿನಲ್ಲಿ ದಾರ್ಶನಿಕನಾಗುವುದಕ್ಕಿಂತ ಒಂದು ಸಣ್ಣ ಕ್ರಿಯೆಯಲ್ಲಿ ನಿನ್ನ ಸತ್ಯವನ್ನು ಬದುಕುವುದು ಹೆಚ್ಚು ಶಕ್ತಿಯುತ. ನೀನು ಪ್ರಪಂಚದಲ್ಲಿ ದಯೆಯನ್ನು ಬಯಸಿದರೆ ಮೊದಲು ನೀನೇ ಅತ್ಯಂತ ದಯಾಳುವಾಗಿರು. ನೀನು ಪ್ರಾಮಾಣಿಕತೆಯನ್ನು ಬಯಸಿದರೆ ನೀನೇ ಅಚಲವಾದ ಪ್ರಾಮಾಣಿಕತೆಗೆ ಮಾದರಿಯಾಗಿರು. ನಿನ್ನ ಸುತ್ತಲಿನ ಜನರು ನಿನ್ನ ಮಾತುಗಳಿಂದ ಅಲ್ಲ, ಬದಲಿಗೆ ನಿನ್ನ ಜೀವನದಿಂದ ಪ್ರೇರಿತರಾಗಬೇಕು. ಮಳೆಯು ಭೂಮಿಗೆ ಬಿದ್ದಾಗ ಮಾತ್ರ ಫಲವತ್ತತೆ ಉಂಟಾಗುತ್ತದೆ, ಕೇವಲ ಮೋಡಗಳ ಅಬ್ಬರದ ಧ್ವನಿಯಿಂದಲ್ಲ. ಹಾಗೆಯೇ ನಿನ್ನ ಪರಿವರ್ತನೆಯ ಪ್ರಬಲ ಶಕ್ತಿಯು ನಿನ್ನ ಆಳವಾದ ಮೌನವಾದ ಕರ್ಮದಲ್ಲಿ ಅಡಗಿದೆ. ನಿನ್ನೊಳಗಿನ ಲೋಕದಲ್ಲಿ ನೀನು ಎಷ್ಟೇ ಆಳಕ್ಕೆ ಇಳಿಯುತ್ತೀಯೋ, ನಿನ್ನ ಆಧ್ಯಾತ್ಮಿಕ ಅರಿವು ಎಷ್ಟು ಸ್ಪಷ್ಟವಾಗುತ್ತದೆಯೋ, ಅಷ್ಟು ಸಹಜವಾಗಿ ಹೊರಗಿನ ಲೋಕದಲ್ಲಿ ನಿನ್ನ ಪ್ರಭಾವ ಬೆಳೆಯುತ್ತದೆ.
ಜಗತ್ತಿನ ಕಾಯುವಿಕೆಯು ಇನ್ನೊಬ್ಬ ಮಹಾನ್ ನಾಯಕನಿಗಾಗಿ ಅಲ್ಲ, ಅದು ನಿನ್ನಂತಹ ಜಾಗೃತ ವ್ಯಕ್ತಿಗಳಿಗಾಗಿ, ತಮ್ಮ ವೈಯಕ್ತಿಕ ಬದಲಾವಣೆಯ ಮೂಲಕ ಸಾಮೂಹಿಕ ಪ್ರಜ್ಞೆಯನ್ನು ಹೆಚ್ಚಿಸುವ ಆತ್ಮಗಳಿಗಾಗಿ. ನಿನ್ನೊಳಗೆ ನೀನು ಸೃಷ್ಟಿಸುವ ಶಾಂತಿಯೇ ಜಾಗತಿಕ ಶಾಂತಿ. ಆದ್ದರಿಂದ ನೀನು ನಿನ್ನ ಮನಸ್ಸನ್ನು ನಿಯಂತ್ರಿಸಲು ಆರಂಭಿಸು, ನಿನ್ನ ನಾಲಿಗೆಯನ್ನು ಶುದ್ಧೀಕರಿಸು ಮತ್ತು ನಿನ್ನ ಕೈಗಳಿಂದ ಒಳ್ಳೆಯದನ್ನು ಮಾತ್ರ ಮಾಡು. ಈ ಪ್ರಕ್ರಿಯೆಯೇ ನಿಜವಾದ ಜಪ, ನಿಜವಾದ ತಪಸ್ಸು. ಈ ಸ್ವಯಂ ಶುದ್ಧೀಕರಣದ ಮೂಲಕ ನೀನು ನಿನ್ನ ಜೀವನದ ಶಿಲ್ಪಿಯಾಗು. ಆ ಶಿಲ್ಪಿಯ ಕೈಚಳಕದಿಂದ ಇಡೀ ವಿಶ್ವವೇ ಪ್ರಭಾವಿತವಾಗುತ್ತದೆ. ನಿನ್ನಲ್ಲೇ ಇರುವ ದೈವಿಕ ಶಕ್ತಿಯನ್ನು ಜಾಗೃತಗೊಳಿಸು, ಏಕೆಂದರೆ ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ಈ ಆಂತರಿಕ ಬದಲಾವಣೆಯ ಪಯಣದಲ್ಲಿ ಅತ್ಯಂತ ಮುಖ್ಯವಾದ ಎರಡು ದೀಪಸ್ತಂಭಗಳು ಜ್ಞಾನ ಮತ್ತು ವೈರಾಗ್ಯ. ಕೇವಲ ಭಾವೋದ್ವೇಗದಿಂದ ಬದಲಾಗಲು ಬಯಸಿದರೆ ಅದು ತಾತ್ಕಾಲಿಕ, ಆದರೆ ಜ್ಞಾನದ ಅಡಿಪಾಯದ ಮೇಲೆ ನಿಂತ ಬದಲಾವಣೆಯು ಶಾಶ್ವತ. ನೀನು ಏನನ್ನು ಬದಲಾಯಿಸಲು ಬಯಸುತ್ತೀಯೋ ಅದರ ಮೂಲ ಸ್ವರೂಪವನ್ನು ಮೊದಲು ಅರ್ಥಮಾಡಿಕೊಳ್ಳಬೇಕು. ದುಃಖ ಎಂದರೆ ಏನು, ಸಂತೋಷ ಎಂದರೆ ಏನು, ಮತ್ತು ಈ ಎರಡು ಸ್ಥಿತಿಗಳು ನಿನ್ನ ಮನಸ್ಸಿನ ರಚನೆಯೊಂದಿಗೆ ಹೇಗೆ ಸಂಬಂಧ ಹೊಂದಿವೆ ಎಂಬುದನ್ನು ಅರಿತುಕೊಳ್ಳುವುದೇ ನಿಜವಾದ ಜ್ಞಾನ. ನಾವು ಸಾಮಾನ್ಯವಾಗಿ ಜಗತ್ತಿನಲ್ಲಿ ಕಾಣುವ ದುಃಖವು ಬಾಹ್ಯ ಘಟನೆಗಳಿಂದ ಹುಟ್ಟಿಲ್ಲ, ಆದರೆ ಆ ಘಟನೆಗಳಿಗೆ ನಮ್ಮ ಮನಸ್ಸು ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂಬ ಅಜ್ಞಾನದಿಂದ ಹುಟ್ಟಿದೆ. ಈ ಅಜ್ಞಾನದ ಕತ್ತಲೆಯನ್ನು ಸೀಳಲು ನೀನು ನಿನ್ನದೇ ಯೋಚನಾ ಕ್ರಮಗಳನ್ನು, ನಿನ್ನ ಅರಿವಿನ ಸೀಮಿತ ಕಲ್ಪನೆಗಳನ್ನು ಪ್ರಶ್ನಿಸಬೇಕು. ಯಾವ ಆಲೋಚನೆಗಳು ನಿನ್ನನ್ನು ಹಿಂದಕ್ಕೆ ಎಳೆಯುತ್ತಿವೆ, ಯಾವ ಭಯಗಳು ನಿನ್ನನ್ನು ನಿರ್ಬಂಧಿಸುತ್ತಿವೆ ಮತ್ತು ಯಾವ ಅನಗತ್ಯ ನಂಬಿಕೆಗಳು ನಿನ್ನ ಪ್ರಗತಿಗೆ ಅಡ್ಡಿಪಡಿಸುತ್ತಿವೆ ಎಂಬುದನ್ನು ಕೂಲಂಕಷವಾಗಿ ವಿಶ್ಲೇಷಿಸಬೇಕು. ಈ ಸ್ವವಿಮರ್ಶೆಯೇ ಜ್ಞಾನದ ಮೊದಲ ಹಂತ. ಜ್ಞಾನವು ಕೇವಲ ಗ್ರಂಥಗಳ ಓದುವಿಕೆಯಿಂದ ಬರುವುದಿಲ್ಲ, ಅದು ಜೀವನದ ಪ್ರತಿಯೊಂದು ಅನುಭವವನ್ನು ಒಂದು ಪಾಠವಾಗಿ ಪರಿವರ್ತಿಸುವ ನಿರಂತರವಾದ ಅಭ್ಯಾಸದಿಂದ ಬರುತ್ತದೆ. ನೀನು ಬೀಳುತ್ತೀಯ, ಆದರೆ ಎದ್ದೇಳುವ ಕಾರಣವೇನೆಂದರೆ ಹಿಂದಿನ ಬೀಳುವಿಕೆಯಿಂದ ನೀನು ಹೊಸ ಸಮತೋಲನವನ್ನು ಕಲಿತಿರುತ್ತೀಯ. ಈ ಕಲಿಕೆಯ ಪ್ರಕ್ರಿಯೆಯೇ ಜ್ಞಾನ. ಇನ್ನು ವೈರಾಗ್ಯದ ಅರ್ಥ ಕೇವಲ ಸಂಸಾರವನ್ನು ತ್ಯಜಿಸುವುದು ಎಂದಲ್ಲ. ವೈರಾಗ್ಯವೆಂದರೆ ನಿನ್ನ ಜೀವನದ ಫಲಿತಾಂಶಗಳ ಮೇಲೆ ಮತ್ತು ನಿನ್ನ ಸುತ್ತಲಿನ ಜನರ ಪ್ರತಿಕ್ರಿಯೆಗಳ ಮೇಲೆ ನಿನಗಿರುವ ಅತಿಯಾದ ಅವಲಂಬನೆಯನ್ನು ತ್ಯಜಿಸುವುದು. ನಿನ್ನೊಳಗಿನ ಬದಲಾವಣೆಯು ಹೊರಗಿನ ಮೆಚ್ಚುಗೆಗಾಗಿ ಅಥವಾ ಟೀಕೆಗಳಿಂದ ಭಯಪಟ್ಟು ಆಗಬಾರದು. ಅದು ನಿನ್ನದೇ ಆತ್ಮದ ಬೆಳವಣಿಗೆಯ ಅವಶ್ಯಕತೆಯಾಗಿ ಮೂಡಿಬರಬೇಕು. ಒಬ್ಬ ಕವಿ ಉತ್ತಮ ಕವಿತೆಯನ್ನು ಬರೆಯುವುದು ಜಗತ್ತಿನ ಸೌಂದರ್ಯಕ್ಕಾಗಿ, ಹಣಕ್ಕಾಗಿ ಅಲ್ಲ. ಒಬ್ಬ ವಿಜ್ಞಾನಿ ಸಂಶೋಧನೆಯಲ್ಲಿ ಮುಳುಗಿಹೋಗುವುದು ಸತ್ಯದ ಅನ್ವೇಷಣೆಗಾಗಿ, ಪ್ರಶಸ್ತಿಗಾಗಿ ಅಲ್ಲ. ಈ ನಿರ್ಲಿಪ್ತತೆಯೇ ವೈರಾಗ್ಯ. ನೀನು ಬದಲಾಗಲು ಬಯಸಿದರೆ ಫಲಿತಾಂಶಗಳ ಮೇಲಿನ ನಿನ್ನ ಹಿಡಿತವನ್ನು ಸಡಿಲಗೊಳಿಸಬೇಕು. ನಾನು ಒಳ್ಳೆಯವನಾಗಲು ಪ್ರಯತ್ನಿಸುತ್ತಿದ್ದೇನೆ, ಜನರು ಇದನ್ನು ಗಮನಿಸಬೇಕು ಎಂಬ ಆಸೆ ನಿನ್ನನ್ನು ದುರ್ಬಲಗೊಳಿಸುತ್ತದೆ.
ಬದಲಾಗಿ, ನಾನು ನನ್ನ ಅಂತರಾತ್ಮದ ಕರೆಯಂತೆ ಬದುಕುತ್ತೇನೆ, ಹೊರಗಿನ ಪ್ರಪಂಚ ಏನು ಬೇಕಾದರೂ ಅಂದುಕೊಳ್ಳಲಿ ಎಂಬ ಅಚಲವಾದ ಸ್ಥಿತಿಗೆ ಬರಬೇಕು. ಇದುವೇ ಆತ್ಮಶಕ್ತಿಯ ಕೇಂದ್ರ. ಈ ವೈರಾಗ್ಯವು ನಿನ್ನ ನಿರ್ಧಾರಗಳಿಗೆ ದೃಢತೆಯನ್ನು ನೀಡುತ್ತದೆ. ಹೊರಗಿನ ಅಸ್ಥಿರ ಪರಿಸ್ಥಿತಿಗಳು ನಿನ್ನನ್ನು ಅಲುಗಾಡಿಸಲು ಸಾಧ್ಯವಾಗುವುದಿಲ್ಲ. ಜ್ಞಾನ ಮತ್ತು ವೈರಾಗ್ಯ ಒಟ್ಟಿಗೆ ಸೇರಿ ನಿನ್ನ ಅಂತರಾತ್ಮದ ಸತ್ಯವನ್ನು ಅನಾವರಣಗೊಳಿಸುತ್ತವೆ. ನೀನು ನಿನ್ನ ಸೀಮಿತ ನಾನು ಎಂಬ ಅಹಂನಿಂದ ಹೊರಬಂದು ವಿಶಾಲವಾದ ನಾನು ಎಂಬ ಪ್ರಜ್ಞೆಯೊಂದಿಗೆ ಒಂದಾಗುತ್ತೀಯ. ಆಗ ನಿನ್ನ ಬದಲಾವಣೆಯು ಕೇವಲ ವೈಯಕ್ತಿಕ ಸುಧಾರಣೆಯಾಗಿ ಉಳಿಯುವುದಿಲ್ಲ, ಅದು ವಿಶ್ವದ ಪ್ರಜ್ಞೆಯ ಒಂದು ಭಾಗವಾಗಿ, ಸಾಮೂಹಿಕ ಬೆಳವಣಿಗೆಗೆ ಪ್ರೇರಕ ಶಕ್ತಿಯಾಗಿ ನಿಲ್ಲುತ್ತದೆ. ಮರದ ಬೇರುಗಳು ಆಳವಾದಷ್ಟು ಅದರ ಕೊಂಬೆಗಳು ದಿಗಂತವನ್ನು ತಲುಪುತ್ತವೆ. ಹಾಗೆಯೇ ನಿನ್ನ ಜ್ಞಾನದ ಬೇರುಗಳು ಆಳವಾದಷ್ಟು ನಿನ್ನ ಬದಲಾವಣೆಯ ಫಲವು ವಿಶಾಲವಾಗಿರುತ್ತದೆ. ಈ ಸತ್ಯದ ಅರಿವಿನಿಂದ, ಅಂತರಂಗದ ಶುದ್ಧೀಕರಣದ ಮೂಲಕ ನೀನು ನಿನ್ನ ಜೀವನದ ನಿಜವಾದ ನಿಯಂತ್ರಕನಾಗುತ್ತೀಯ, ಏಕೆಂದರೆ ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು ಎನ್ನುವ ಮೂಲತತ್ವವು ಕೇವಲ ಮಾನವನ ಮನಸ್ಸಿಗೆ ಮಾತ್ರ ಸೀಮಿತವಲ್ಲ, ಇದು ಇಡೀ ಸೃಷ್ಟಿಯ ಮಾದರಿಯಾಗಿದೆ. ಪ್ರತಿ ವಸಂತವು ಮೊದಲು ಬೀಜದೊಳಗಿನ ಸುಪ್ತ ಶಕ್ತಿಯಿಂದ ಆರಂಭವಾಗುತ್ತದೆ. ಸಾಗರದಲ್ಲಿನ ಪ್ರತಿಯೊಂದು ಅಲೆಯು ಮೊದಲು ಆಳವಾದ ಜಲದ ಒತ್ತಡದಿಂದ ಸೃಷ್ಟಿಯಾಗುತ್ತದೆ ಮತ್ತು ವಿಶ್ವದ ಪ್ರತಿಯೊಂದು ನಕ್ಷತ್ರವೂ ಮೊದಲು ಒಂದು ಸಣ್ಣ ಧೂಳಿನ ಕಣದ ಸಂಕೋಚನದಿಂದ ಹುಟ್ಟುತ್ತದೆ. ಹೊರಗಿನ ಮಹಾನ್ ಪ್ರದರ್ಶನವು ಯಾವಾಗಲೂ ಅಂತರಂಗದ ಮೌನವಾದ ಸಿದ್ಧತೆಯ ಫಲ. ನೀನು ನಿನ್ನ ಜೀವನದಲ್ಲಿ ಸೃಷ್ಟಿಕರ್ತನ ಪಾತ್ರವನ್ನು ನಿರ್ವಹಿಸಲು ಬಯಸಿದರೆ, ನೀನು ಮೊದಲು ನಿನ್ನ ಆಲೋಚನೆಗಳ ಬೀಜಗಳನ್ನು ಸೂಕ್ಷ್ಮವಾಗಿ ಆರಿಸಬೇಕು. ನಿನ್ನ ಮನಸ್ಸು ಒಂದು ಫಲವತ್ತಾದ ಭೂಮಿಯಂತೆ, ಅದರಲ್ಲಿ ನೀನು ಹಾಕುವ ಪ್ರತಿಯೊಂದು ಬೀಜ, ಆಲೋಚನೆ, ಭಾವನೆ, ಮಾತು ಬೆಳೆದು ಒಂದು ದಿನ ನಿನಗೆ ಫಲವನ್ನು ನೀಡುತ್ತದೆ. ದುಃಖದ ಬೀಜವನ್ನು ಬಿತ್ತಿ ಸಂತೋಷದ ಫಸಲನ್ನು ಅಪೇಕ್ಷಿಸುವುದು ಬುದ್ಧಿವಂತಿಕೆಯಲ್ಲ. ಹಾಗಾಗಿ ನಿನ್ನ ಮನಸ್ಸಿನ ತೋಟವನ್ನು ಶುದ್ಧೀಕರಿಸುವ ಮಹತ್ತರ ಜವಾಬ್ದಾರಿ ನಿನ್ನ ಮೇಲಿದೆ. ಈ ಶುದ್ಧೀಕರಣದ ಪ್ರಕ್ರಿಯೆಯಲ್ಲಿ ಅತ್ಯಂತ ಪ್ರಮುಖ ಅಂಶವೆಂದರೆ ಕ್ಷಣದಲ್ಲಿ ಬದುಕುವುದು. ಹೆಚ್ಚಿನ ಜನರು ಗತಕಾಲದ ನೋವುಗಳನ್ನು ಹಿಡಿದು ಅಥವಾ ಭವಿಷ್ಯದ ಭಯಗಳಲ್ಲಿ ಮುಳುಗಿ ತಮ್ಮ ಪ್ರಸ್ತುತ ಕ್ಷಣವನ್ನು ಹಾಳುಮಾಡಿಕೊಳ್ಳುತ್ತಾರೆ. ಆದರೆ ಬದಲಾವಣೆಗೆ ಬೇಕಾದ ನಿಜವಾದ ಶಕ್ತಿ ಇರುವುದು ಈ ಈಗಿನ ಕ್ಷಣದಲ್ಲಿ ಮಾತ್ರ. ಹಿಂದಿನ ಕ್ಷಣಗಳು ಕೇವಲ ನೆನಪುಗಳು, ಮುಂದಿನ ಕ್ಷಣಗಳು ಕೇವಲ ನಿರೀಕ್ಷೆಗಳು. ಕ್ರಿಯೆ ನಡೆಯುವುದು, ಬದಲಾವಣೆ ರೂಪುಗೊಳ್ಳುವುದು ಮತ್ತು ಸೃಷ್ಟಿ ಸಂಭವಿಸುವುದು ಕೇವಲ ಈ ಒಂದೇ ಒಂದು ಜೀವಂತ ಕ್ಷಣದಲ್ಲಿ. ನೀನು ಹಿಂದಿನ ತಪ್ಪುಗಳ ಭಾರದಿಂದ ಹೊರಬಂದು ಭವಿಷ್ಯದ ಚಿಂತೆಗಳನ್ನು ಕ್ಷಣಿಕವಾಗಿ ನಿಲ್ಲಿಸಿ ನಿನ್ನ ಇಡೀ ಶಕ್ತಿಯನ್ನು ಈ ಒಂದು ಕ್ರಿಯೆಯ ಮೇಲೆ ಕೇಂದ್ರೀಕರಿಸಿದಾಗ, ಆಗ ನಿನ್ನ ಶಕ್ತಿ ಅಪರಿಮಿತವಾಗುತ್ತದೆ.
ಆಗ ನೀನು ಕೇವಲ ವ್ಯಕ್ತಿಯಾಗಿ ಉಳಿಯುವುದಿಲ್ಲ, ಬದಲಿಗೆ ಮರುಸೃಷ್ಟಿಯ ಶಕ್ತಿಯ ಮೂಲವಾಗುತ್ತೀಯ. ಮರುಸೃಷ್ಟಿಯೆಂದರೆ ನಿನ್ನನ್ನೇ ಹೊಸದಾಗಿ ಕೆತ್ತಿಕೊಳ್ಳುವುದು, ಹಳೆಯ ಸೀಮಿತ ಕಲ್ಪನೆಗಳ ಚೌಕಟ್ಟಿನಿಂದ ಹೊರಬರುವುದು. ನಿನ್ನ ಜೀವನದಲ್ಲಿ ಕಷ್ಟಗಳು ಬಂದಾಗ ಅವುಗಳನ್ನು ಶಾಪವೆಂದು ಭಾವಿಸುವ ಬದಲು ಅವು ನಿನ್ನನ್ನು ಆಳವಾಗಿ ಅರಿತುಕೊಳ್ಳಲು ಬಂದಿರುವ ಅವಕಾಶವೆಂದು ಸ್ವೀಕರಿಸಬೇಕು. ಕಷ್ಟಗಳು ಬಂದಾಗ ನಿನ್ನ ನಿಜವಾದ ಸ್ವರೂಪ, ನಿನ್ನ ಅಚಲವಾದ ಶಕ್ತಿ ಹೊರಬರಲು ಅವಕಾಶ ಸಿಗುತ್ತದೆ. ವಜ್ರವು ಸಾವಿರಾರು ಡಿಗ್ರಿ ಶಾಖ ಮತ್ತು ಒತ್ತಡದಲ್ಲಿ ಮಾತ್ರ ತನ್ನ ಪೂರ್ಣ ಪ್ರಕಾಶವನ್ನು ಪಡೆಯುತ್ತದೆ. ಹಾಗೆಯೇ ನಿನ್ನ ಅಂತರಾತ್ಮದ ಅದಮ್ಯ ಶಕ್ತಿಯು ಜೀವನದ ಸವಾಲುಗಳ ಒತ್ತಡದಲ್ಲಿ ಮಾತ್ರ ಜಾಗೃತವಾಗುತ್ತದೆ. ಈ ಶಕ್ತಿಯನ್ನು ನೀನು ಹೊರಗೆ ಹುಡುಕಿದರೆ ಸಿಗುವುದಿಲ್ಲ, ಅದು ನಿನ್ನ ಅಂತರಂಗದಲ್ಲೇ, ನಿನ್ನ ಹೃದಯದ ಆಳದಲ್ಲೇ ಹುದುಗಿದೆ. ನಿನ್ನೊಳಗಿನ ದಿವ್ಯತೆಯನ್ನು ಅರಿಯಲು ನಿನ್ನ ಎಲ್ಲಾ ಮುಖವಾಡಗಳನ್ನು ತೆಗೆದುಹಾಕು, ನಿನ್ನ ಭಯಗಳೊಂದಿಗೆ ನೇರವಾಗಿ ಮಾತನಾಡು ಮತ್ತು ನಿನ್ನ ಅಪೂರ್ಣತೆಯನ್ನು ಪ್ರೀತಿಯಿಂದ ಸ್ವೀಕರಿಸು. ಒಬ್ಬ ಕಲ್ಲಿನ ಶಿಲ್ಪಿಯು ಕಲ್ಲಿನಿಂದ ಹೆಚ್ಚುವರಿ ಭಾಗಗಳನ್ನು ತೆಗೆದುಹಾಕಿದಾಗ ಮಾತ್ರ ಅದ್ಭುತ ಮೂರ್ತಿ ಹೊರಬರುತ್ತದೆ. ಹಾಗೆಯೇ ನೀನು ನಿನ್ನ ಜೀವನದಿಂದ ಅನಗತ್ಯ ಅಭ್ಯಾಸಗಳು, ನಕಾರಾತ್ಮಕ ಭಾವನೆಗಳು ಮತ್ತು ಸೀಮಿತ ಆಲೋಚನೆಗಳನ್ನು ತೆಗೆದುಹಾಕಿದಾಗ ಮಾತ್ರ ನಿನ್ನ ನಿಜವಾದ, ಪ್ರಕಾಶಮಾನವಾದ ಸ್ವರೂಪ ಜಗತ್ತಿಗೆ ಗೋಚರವಾಗುತ್ತದೆ. ಈ ನಿರ್ಭಯವಾದ ಸ್ವೀಕಾರ ಮತ್ತು ನಿರಂತರವಾದ ಸ್ವಯಂ ಸುಧಾರಣೆಯ ಹಾದಿಯೇ ಆಧ್ಯಾತ್ಮಿಕ ಮಾರ್ಗ. ನೀನು ಬದಲಾಗಲು ಹಿಂಜರಿದರೆ ನೀನು ಜೀವನದ ನಿರಂತರ ಹರಿವಿಗೆ ಅಡ್ಡಲಾಗಿ ನಿಂತಂತೆ. ನದಿಯು ಹರಿಯುವುದನ್ನು ನಿಲ್ಲಿಸಿದರೆ ಕೊಳಕು ಸಂಗ್ರಹವಾಗುತ್ತದೆ. ಹಾಗೆಯೇ ನಿನ್ನ ನಿರಂತರ ಪರಿವರ್ತನೆಯನ್ನು ನೀನು ನಿಲ್ಲಿಸಿದರೆ ನಿನ್ನ ಜೀವನದಲ್ಲಿ ಜಡತ್ವ ಮತ್ತು ದುಃಖವು ನೆಲೆಸುತ್ತದೆ. ನಿನ್ನ ಮರುಸೃಷ್ಟಿಯ ಶಕ್ತಿಯನ್ನು ಜಾಗೃತಗೊಳಿಸು, ಏಕೆಂದರೆ ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು ಎನ್ನುವ ತತ್ವವು ಕೊನೆಯ ಭಾಗದಲ್ಲಿ ಸಾಮೂಹಿಕ ಪ್ರಜ್ಞೆಯ ಮತ್ತು ಅಚಲವಾದ ಅರಿವಿನ ಉನ್ನತ ಸ್ತರಕ್ಕೆ ತಲುಪುತ್ತದೆ. ನಿನ್ನ ವೈಯಕ್ತಿಕ ಬದಲಾವಣೆಯು ಕೇವಲ ನಿನ್ನ ಸಣ್ಣ ಜೀವನಕ್ಕೆ ಸೀಮಿತವಾಗಿಲ್ಲ, ಈ ಇಡೀ ವಿಶ್ವವೇ ಪರಸ್ಪರ ಸಂಪರ್ಕ ಹೊಂದಿದೆ. ನಿನ್ನ ಪ್ರತಿಯೊಂದು ಸಕಾರಾತ್ಮಕ ಕಂಪನ, ನಿನ್ನ ಪ್ರತಿಯೊಂದು ಪ್ರೀತಿಪೂರ್ವಕ ಮಾತು, ನಿನ್ನ ಪ್ರತಿಯೊಂದು ಪ್ರಾಮಾಣಿಕ ಕ್ರಿಯೆಯು ಸಾಮೂಹಿಕ ಪ್ರಜ್ಞೆಯ ಸಾಗರದಲ್ಲಿ ಸಣ್ಣ ಅಲೆಯನ್ನು ಸೃಷ್ಟಿಸುತ್ತದೆ. ನೀನು ಶಾಂತವಾಗಿದ್ದರೆ ನಿನ್ನ ಸುತ್ತಲಿನ ಜನರಿಗೆ ಆ ಶಾಂತಿಯ ತರಂಗಗಳು ಅನುಭವಕ್ಕೆ ಬರುತ್ತವೆ. ನೀನು ಸಂತೋಷವಾಗಿದ್ದರೆ ನಿನ್ನ ಸಂತೋಷವು ನಿನ್ನೊಂದಿಗೆ ಸಂಪರ್ಕದಲ್ಲಿರುವ ಪ್ರತಿಯೊಬ್ಬರ ಮೇಲೆ ಸೂಕ್ಷ್ಮವಾದ ಪರಿಣಾಮ ಬೀರುತ್ತದೆ. ಹೀಗಾಗಿ ನಿನ್ನನ್ನು ಬದಲಾಯಿಸಿಕೊಳ್ಳುವುದು ಕೇವಲ ಸ್ವಾರ್ಥದ ಕೆಲಸವಲ್ಲ, ಇದು ಮಾನವಕುಲಕ್ಕೆ ನೀನು ನೀಡುವ ಅತ್ಯಂತ ದೊಡ್ಡ ಮತ್ತು ಪ್ರಾಮಾಣಿಕ ಸೇವೆ. ಜಗತ್ತಿನಲ್ಲಿ ನಡೆಯುತ್ತಿರುವ ಘರ್ಷಣೆಗಳು, ಅಸಮಾನತೆಗಳು ಮತ್ತು ಯುದ್ಧಗಳು ಕೇವಲ ಹೊರಗಿನ ಸಮಸ್ಯೆಗಳಲ್ಲ, ಅವು ಲಕ್ಷಾಂತರ ವ್ಯಕ್ತಿಗಳ ಒಳಗಿನ ಕೋಪ, ಭಯ ಮತ್ತು ಅಹಂಕಾರದ ಸಮುಚ್ಚಯದ ಬಾಹ್ಯ ಅಭಿವ್ಯಕ್ತಿಗಳು. ಒಂದು ಹಣತೆಯು ಮತ್ತೊಂದು ಹಣತೆಯನ್ನು ಹಚ್ಚಿದಾಗ ಬೆಳಕು ಇಮ್ಮಡಿಯಾಗುತ್ತದೆಯೇ ಹೊರತು ಒಂದು ಹಣತೆಯ ಬೆಳಕು ಕಡಿಮೆಯಾಗುವುದಿಲ್ಲ.
ಹಾಗೆಯೇ ನೀನು ನಿನ್ನೊಳಗಿನ ಬೆಳಕನ್ನು ಹಚ್ಚಿಕೊಂಡಾಗ ನೀನು ಬೇರೆಯವರ ಬೆಳಕನ್ನು ಕಿತ್ತುಕೊಳ್ಳುವುದಿಲ್ಲ, ಬದಲಿಗೆ ನಿನ್ನ ಸುತ್ತಲಿನ ಕತ್ತಲೆಯನ್ನು ಕರಗಿಸಲು ನೆರವಾಗುತ್ತೀಯ. ಈ ಅಚಲವಾದ ಅರಿವಿನ ಸ್ಥಿತಿಗೆ ತಲುಪಿದಾಗ ಬದಲಾವಣೆಗೆ ಹೊರಗಿನ ಪ್ರಚೋದನೆಯ ಅವಶ್ಯಕತೆ ಇರುವುದಿಲ್ಲ. ಬದಲಾವಣೆಯು ಸಹಜವಾದ ಉಸಿರಾಟದಂತೆ ಅದು ನಿನ್ನ ಅಸ್ತಿತ್ವದ ಅವಿಭಾಜ್ಯ ಅಂಗವಾಗುತ್ತದೆ. ನೀನು ಮಾಡುವ ಪ್ರತಿಯೊಂದು ಕೆಲಸ, ನಿನ್ನ ಪ್ರತಿಯೊಂದು ಸಂಬಂಧ, ನಿನ್ನ ಪ್ರತಿಯೊಂದು ದೈನಂದಿನ ಅಭ್ಯಾಸವು ನಿನ್ನೊಳಗಿನ ಪ್ರೀತಿ, ಬುದ್ಧಿವಂತಿಕೆ ಮತ್ತು ದಯೆಯ ಕನ್ನಡಿಯಾಗುತ್ತದೆ. ಆಗ ನೀನು ನಿನ್ನ ಅಹಂನಿಂದ ಮುಕ್ತನಾಗುತ್ತೀಯ ಮತ್ತು ನಿನ್ನ ಜೀವನವನ್ನು ಕೇವಲ ನಿನ್ನ ಸುಖಕ್ಕಾಗಿ ಬದುಕದೆ ಈ ವಿಶ್ವದ ಒಳಿತಿಗಾಗಿ ಬದುಕಲು ಆರಂಭಿಸುತ್ತೀಯ. ಅಂತಿಮವಾಗಿ ಈ ಭಾಷಣದ ಸಾರಾಂಶ ಇಷ್ಟೇ: ನೀನು ಪ್ರಪಂಚದಲ್ಲಿ ಕಾಣಲು ಬಯಸುವ ನಾಯಕ ನೀನೇ. ನೀನು ಪ್ರಪಂಚದಲ್ಲಿ ಅನುಭವಿಸಲು ಬಯಸುವ ಪ್ರೀತಿ ನೀನೇ. ನೀನು ಪ್ರಪಂಚದಲ್ಲಿ ಸ್ಥಾಪಿಸಲು ಬಯಸುವ ಶಾಂತಿ ನೀನೇ. ನಿನ್ನೊಳಗಿನ ದೈವಿಕ ಶಕ್ತಿಯು ಹೊರಗೆ ಹರಿಯಲು ನಿನ್ನನ್ನೇ ಸಾಧನವನ್ನಾಗಿ ಮಾಡು. ಕಾಯಬೇಡ, ನಿಲ್ಲಬೇಡ, ಹಿಂದಿರುಗಿ ನೋಡಬೇಡ. ನೀನು ಶುದ್ಧೀಕರಿಸಿದ ಪ್ರಜ್ಞೆಯು ಸಾವಿರಾರು ಜನರ ಕತ್ತಲೆಯ ಮಾರ್ಗಕ್ಕೆ ದೀಪವಾಗುತ್ತದೆ. ನಿನ್ನ ಕರುಣೆಯ ಹೃದಯವು ಕೋಟ್ಯಂತರ ಜನರ ನೋವಿಗೆ ಔಷಧಿಯಾಗುತ್ತದೆ. ಆದ್ದರಿಂದ ಈ ಕ್ಷಣದಲ್ಲಿ ಎದ್ದೇಳು. ನಿನ್ನ ಹಳೆಯ ಅಸ್ತಿತ್ವವನ್ನು ಸುಟ್ಟು ನಿನ್ನನ್ನು ನೀನೇ ಹೊಸದಾಗಿ ನಿರ್ಮಿಸು. ನಿನ್ನ ಮನಸ್ಸು, ನಿನ್ನ ಮಾತು ಮತ್ತು ನಿನ್ನ ದೇಹ ಈ ಜಗತ್ತನ್ನು ಉತ್ತಮಗೊಳಿಸುವ ಒಂದು ಶಕ್ತಿಶಾಲಿ ಉಪಕರಣವಾಗಲಿ. ಹೊರಗೆ ಸಾವಿರ ಸಿದ್ಧಾಂತಗಳು ಇರಬಹುದು, ಆದರೆ ನಿನ್ನೊಳಗಿನ ಸತ್ಯಕ್ಕಿಂತ ದೊಡ್ಡ ಸಿದ್ಧಾಂತವಿಲ್ಲ. ಈ ಸತ್ಯವನ್ನು ಪ್ರಕಟಿಸು. ಈಗ, ಈ ಕ್ಷಣದಲ್ಲಿ, ಈ ಸತ್ಯವನ್ನು ಜೀವಿಸು. ಇನ್ನು ಮುಂದೆ ಇನ್ನೊಬ್ಬರು ಬದಲಾಗುತ್ತಾರೆ ಎಂದು ಕಾಯುವುದು ನಿಲ್ಲಲಿ. ಆ ಮಹಾನ್ ವ್ಯಕ್ತಿ ನೀನೇ. ಆದ್ದರಿಂದ ನೆನಪಿಡು, ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು ಮತ್ತು ಈ ಮಹಾಯುದ್ಧದಲ್ಲಿ ಗೆಲುವು ನಿನ್ನದೇ ಆಗಿದೆ. ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು ಎನ್ನುವ ಈ ಪರಮಸತ್ಯವು ನಿನ್ನ ಕಾಲಾತೀತ ಅಸ್ತಿತ್ವದ ಪ್ರಕಟಣೆ, ನಿನ್ನೊಳಗಿನ ದಿವ್ಯತೆಯನ್ನು ಸಂಪೂರ್ಣವಾಗಿ ಬಿಡುಗಡೆಗೊಳಿಸುವ ಅಂತಿಮ ವಿಮೋಚನೆಯ ಹೆಜ್ಜೆ. ಇದು ಕೇವಲ ನಿನ್ನ ಅಭ್ಯಾಸಗಳನ್ನು ಬದಲಾಯಿಸುವ ಪ್ರಕ್ರಿಯೆಯಲ್ಲ, ಬದಲಿಗೆ ನಿನ್ನ ಮೂಲ ಸ್ವರೂಪವನ್ನು ಮರುಶೋಧಿಸುವ ಆಧ್ಯಾತ್ಮಿಕ ಯಾತ್ರೆ. ನೀನು ನಿನ್ನನ್ನು ಈ ದೇಹ, ಈ ಮನಸ್ಸು, ಈ ಸಂಬಂಧಗಳು ಅಥವಾ ಈ ವೃತ್ತಿಗೆ ಸೀಮಿತಗೊಳಿಸಿದಾಗ ನೀನು ಬದಲಾವಣೆಯೆಂಬ ಮಹಾಶಕ್ತಿಯಿಂದ ದೂರವಿರುತ್ತೀಯ. ಆದರೆ ನಿನ್ನ ಅಂತರಾತ್ಮದ ಅನಂತತೆಯನ್ನು, ನಿನ್ನ ಪ್ರಜ್ಞೆಯ ಅಗಾಧತೆಯನ್ನು ಅರಿತುಕೊಂಡಾಗ ನೀನು ಈ ಸಣ್ಣ ಸೀಮೆಗಳಿಂದ ಮುಕ್ತನಾಗುತ್ತೀಯ. ನಾವು ಯಾವಾಗಲೂ ಬದಲಾವಣೆಗೆ ಬಾಹ್ಯ ಶಕ್ತಿಯನ್ನು, ಒಂದು ದೇವರ ಅವತಾರವನ್ನು ಅಥವಾ ಒಂದು ಯುಗದ ತಿರುವು ಅನ್ನು ಕಾಯುತ್ತೇವೆ. ಆದರೆ ಆಧ್ಯಾತ್ಮಿಕತೆಯ ಗಹನ ರಹಸ್ಯವೇನೆಂದರೆ, ಬದಲಾವಣೆಗೆ ಬೇಕಾದ ಪರಮಶಕ್ತಿ ಯಾವಾಗಲೂ ನಿನ್ನೊಳಗೆ, ಈ ಕ್ಷಣದಲ್ಲೇ ಸುಪ್ತವಾಗಿದೆ. ನೀನು ನಿನ್ನೊಳಗೆ ಅಡಗಿರುವ ಈ ಅಗೋಚರ ಶಕ್ತಿಯನ್ನು ನಂಬಲು ಸಿದ್ಧನಾಗಬೇಕು. ನಿನ್ನ ಸುತ್ತ ನಡೆಯುತ್ತಿರುವ ಪ್ರತಿಯೊಂದು ವಿಫಲತೆ, ಪ್ರತಿಯೊಂದು ದುಃಖ ಮತ್ತು ಪ್ರತಿಯೊಂದು ನಿರಾಶೆಯು ನಿನ್ನೊಳಗಿನ ಒಂದು ಭಾಗವು ಇನ್ನೂ ಪರಿವರ್ತನೆಗೆ ಸಿದ್ಧವಾಗಿಲ್ಲ ಎಂಬುದನ್ನು ಸೂಚಿಸುವ ದಿಕ್ಸೂಚಿಗಳು. ಈ ಸೂಚನೆಗಳನ್ನು ನಿಂದಿಸದೆ ಅವುಗಳನ್ನು ಪ್ರೀತಿಯಿಂದ ಸ್ವೀಕರಿಸಿ ಆ ಭಾಗವನ್ನು ಬೆಳಗಿಸಲು ನಿರ್ಧರಿಸು.
ನಿನ್ನನ್ನು ನೀನೇ ಹೊಸದಾಗಿ ಸೃಷ್ಟಿಸಲು ಬೇಕಾದ ಪ್ರಮುಖ ಕಚ್ಚಾವಸ್ತು ಪ್ರೀತಿ. ಸ್ವಯಂ ಪ್ರೀತಿ ಎಂದರೆ ನಿನ್ನ ತಪ್ಪುಗಳನ್ನು ಮರೆಮಾಚುವುದಲ್ಲ, ಬದಲಿಗೆ ಆ ತಪ್ಪುಗಳಿಂದ ಪಾಠ ಕಲಿತು, ಪ್ರತಿಬಾರಿ ಎಡವಿದಾಗಲೂ ದೃಢವಾದ ಆತ್ಮವಿಶ್ವಾಸದಿಂದ ಮತ್ತೆ ಎದ್ದು ನಿಲ್ಲುವ ಸಾಮರ್ಥ್ಯ. ನೀನು ಪ್ರೀತಿಯ ಕಣ್ಣುಗಳಿಂದ ನಿನ್ನನ್ನು ನೋಡಿದಾಗ ನಿನ್ನೊಳಗೆ ಅಡಗಿರುವ ಅಗಾಧ ಸಾಮರ್ಥ್ಯ ಗೋಚರಿಸುತ್ತದೆ. ಈ ಪ್ರೀತಿಯ ಶಕ್ತಿಯು ಅಹಂಕಾರದ ಎಲ್ಲಾ ತಡೆಗೋಡೆಗಳನ್ನು ಒಡೆದು ಹಾಕುತ್ತದೆ, ಭಯದ ಕತ್ತಲೆಯನ್ನು ದೂರ ಮಾಡುತ್ತದೆ ಮತ್ತು ನಿನ್ನ ಹೃದಯವನ್ನು ಸಂಪೂರ್ಣವಾಗಿ ವಿಶ್ವದ ಒಳಿತು ಮತ್ತು ಸೇವೆಯ ಕಡೆಗೆ ತಿರುಗಿಸುತ್ತದೆ. ಅಂತಿಮವಾಗಿ, ಬದಲಾವಣೆಯೆಂದರೆ ಭಯದಿಂದ ಸ್ವಾತಂತ್ರ್ಯವನ್ನು ಪಡೆಯುವುದು. ಸಾವಿನ ಭಯ, ವಿಫಲತೆಯ ಭಯ, ಮತ್ತೊಬ್ಬರು ಏನು ಅಂದುಕೊಳ್ಳುತ್ತಾರೋ ಎಂಬ ಭಯ. ಈ ಎಲ್ಲಾ ಸೂಕ್ಷ್ಮ ಬಂಧನಗಳಿಂದ ನೀನು ಬಿಡುಗಡೆಗೊಂಡಾಗ ನಿನ್ನ ನಿಜವಾದ, ಭಯರಹಿತ ಸ್ವರೂಪ ಪ್ರಕಟವಾಗುತ್ತದೆ. ಈ ನಿರ್ಭಯ ಸ್ಥಿತಿಯೇ ನಿನ್ನನ್ನು ದೊಡ್ಡ ಕಾರ್ಯಗಳನ್ನು ಮಾಡಲು, ಅದ್ಭುತ ಕನಸುಗಳನ್ನು ನನಸಾಗಿಸಲು ಮತ್ತು ನಿನ್ನ ಜೀವನವನ್ನು ಒಂದು ಮಹಾಕೃತಿಯಾಗಿ ಕೆತ್ತಲು ಪ್ರೇರೇಪಿಸುತ್ತದೆ. ಈಗ, ಈ ಒಂದು ನಿರ್ಣಾಯಕ ಕ್ಷಣದಲ್ಲಿ, ಹಿಂದಿನ ಎಲ್ಲಾ ಜಡತ್ವವನ್ನು, ಹಳೆಯ ಎಲ್ಲಾ ಕಟ್ಟುಪಾಡುಗಳನ್ನು ಮತ್ತು ನಿನ್ನನ್ನು ಸೀಮಿತಗೊಳಿಸಿದ ಎಲ್ಲಾ ಕಲ್ಪನೆಗಳನ್ನು ತ್ಯಜಿಸಿ. ನಿನ್ನ ಜೀವನದ ಸಾರವೇ ಬದಲಾವಣೆಯಾಗಲಿ. ನಿನ್ನ ಉಸಿರಾಟವೇ ಪರಿವರ್ತನೆಯ ಸಂಕೇತವಾಗಲಿ. ನಿನ್ನ ಅಸ್ತಿತ್ವವೇ ಸ್ಫೂರ್ತಿಯ ಕಾರಂಜಿಯಾಗಲಿ. ಈ ಜಗತ್ತಿಗೆ ಬೇಕಾದ ಬೆಳಕು ಬೇರೆಲ್ಲೋ ಇಲ್ಲ, ಆ ಬೆಳಕು ನೀನೇ. ಆ ಬೆಳಕನ್ನು ಹೊತ್ತಿಸು, ಅದನ್ನು ಪ್ರಕಾಶಮಾನವಾಗಿ ಉರಿಸು ಮತ್ತು ಅದರ ಶಾಖದಿಂದ ಈ ಪ್ರಪಂಚದ ಚಳಿ ದೂರವಾಗಲಿ. ನಿನ್ನೊಳಗಿನ ಅನಂತ ಶಕ್ತಿಯ ಮೇಲೆ ಸಂಪೂರ್ಣ ವಿಶ್ವಾಸವಿಡು, ನಿನ್ನ ಆತ್ಮದ ಕರೆಗೆ ಓಗೊಡು ಮತ್ತು ನೀನು ನಿನ್ನ ಜೀವನವನ್ನು ಹಾಗೂ ಇಡೀ ವಿಶ್ವವನ್ನೇ ಬದಲಾಯಿಸುವ ಮಹಾನ್ ಸಾಧಕನಾಗು. ಇನ್ನು ಮುಂದೆ, ಕೇವಲ ಮಾತಿನಲ್ಲಿ ಅಲ್ಲ, ಕೇವಲ ಆಲೋಚನೆಯಲ್ಲಿ ಅಲ್ಲ, ಆದರೆ ನಿನ್ನ ಪ್ರತಿ ಕರ್ಮದಲ್ಲಿ ನೀನು ಬದಲಾವಣೆಯ ಪ್ರಥಮ ಸೃಷ್ಟಿಕರ್ತನಾಗು. ಈ ದಿವ್ಯ ಶಕ್ತಿಯು ನಿನ್ನೊಳಗೆ ಜಾಗೃತವಾಗಲಿ, ಏಕೆಂದರೆ ಈ ಇಡೀ ಸೃಷ್ಟಿಗೆ ಬೇಕಾದ ವಿಮೋಚನೆ ನಿನ್ನಿಂದಲೇ, ನಿನ್ನೊಳಗಿಂದಲೇ, ಈ ಕ್ಷಣದಿಂದಲೇ ಆರಂಭವಾಗಬೇಕು. ನೀನು ಬದಲಾಗು, ಆಗ ಜಗತ್ತೇ ಬದಲಾಗುತ್ತದೆ. ಇದು ಅಚಲ ಸತ್ಯ.